ಏನು ಕತ್ಲು ತೋರಿಸ್ತಿದ್ದೀನಿ ಅಂದ್ಕೊಂಡ್ರಾ? ಇವಾಗ ತಾನೇ ಬೆಳಕಾಗ್ತಾ ಇದೆ. So good morning friends, ಇವತ್ತು ನಾನು ಸ್ವಲ್ಪ ಬೇಗ ಎದ್ದು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
Hi friends, good morning ಎಲ್ರಿಗೂ. ಸೊ ಇವತ್ತು ಸ್ವಲ್ಪ ಬೇಗ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
Because ಯಾಕೆ ಅಂದರೆ ಇವತ್ತು ಹಬ್ಬ ಇರೋದ್ರಿಂದ ಸ್ವಲ್ಪನಾದರೂ ಹೆಲ್ಪ್ ಮಾಡೋಣ ಅಂತ ಅಮ್ಮಂಗೆ ಬೇಗ ಎದ್ದಿದ್ದೀನಿ.
ಮಾರ್ನಿಂಗಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಹಬ್ಬ ಇರೋದ್ರಿಂದ ಸ್ವಲ್ಪ ಬೇಗ ಎದ್ದಿದ್ದೀನಿ. ಸೊ ಹಬ್ಬದಲ್ಲಿ ಏನು ಸ್ಪೆಷಲ್ಲು, ಹೇಗೆ ರೆಡಿ ಆಗ್ತೀನಿ, ಏನು ನಮ್ಮ ಮನೇಲಿ ಯಾವ ಥರ ಹಬ್ಬ ಮಾಡ್ತೀನಿ ಅಂತ ನೀವು ನೋಡ್ಕೊಂಡು ಬನ್ನಿ.
ಸೊ ನನ್ನ ವಾಯ್ಸ್ ಸ್ವಲ್ಪ ಹಾಗೇ ಇದೆ, ಬೇಗ ಎದ್ದಿರೋದ್ರಿಂದ ಆ ಥರ ಇದೆ ಅಷ್ಟೇ. ಸೊ ನಾನು ಯುಗಾದಿ ಹಬ್ಬ ಯಾವ ಥರ ಸೆಲೆಬ್ರೇಟ್ ಮಾಡ್ತೀನಿ ಅಂತ ನೀವು ನೋಡಿ, ನೀವು ಯಾವ ಥರ ಸೆಲೆಬ್ರೇಟ್ ಮಾಡ್ತೀರ ಅಂತ ಕಾಮೆಂಟ್ ಮಾಡಿ.
ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ.
ನಮ್ಮ ಮುದ್ದು ಗುಂಡ ಮನೇಲಿ ಇವತ್ತು ಬೇಗ ಎದ್ಬಿಟ್ಟಿದ್ದಾನೆ. ಸೊ ಹೊಟ್ಟೆ ಹಸ್ತಿದ್ದೇನೋ, ಅದಕ್ಕೆ ಬೇಗ ಎದ್ದಿದ್ದಾನೆ. ಬೇಗ ಎದ್ದಿರೋದ್ರಿಂದ ಟಿಫನ್ ಮಾಡೋದು ಬೇಡ. ಸೊ ನಾವು ಹೊರ್ಗಡೆ ಟೆಂಪಲಿಗೂ ಹೋಗಬೇಕಲ್ಲ, ಸೊ ಹಾಗಾಗಿ ಅದ್ರ ಬದಲು ಡೈರೆಕ್ಟ್ ಹಬ್ಬನೇ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಅದಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀವಿ ಈಗ. ಸೊ ಮಜ್ಜನ ಸ್ನಾನ ಗೊತ್ತಿರಬೇಕು ಎಲ್ರಿಗೂ. ಸೊ ಮಜ್ಜನ ಸ್ನಾನ ಅಂದಿದ ತಕ್ಷಣ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂಡು ಅದ್ರ ಜೊತೆ ಬೇವಿನ ಸೊಪ್ಪು ಏನಾದರೂ ಅರ್ದ್ಬಿಟ್ಟು ಹಾಕೋದು ರೂಢಿಲಿದೆ. ಸೊ ಏನಕ್ಕೆ ಮಜ್ಜನ ಸ್ನಾನ ಮಾಡ್ತಾರೆ ಅಂತ ನಮ್ಮ ಅಜ್ಜ ಅಜ್ಜಿ ತಾತ ಓದಿನ ಜನ್ರೇಷನಲ್ಲಿ ಅವಾಗ ಯಾವ ಥರ ಇತ್ತು ಅಂದರೆ, ಮಜ್ಜನ ಸ್ನಾನ ಅಂದರೆ ವರ್ಷಕ್ಕೆ ಒಂದು ಸಲ ಯುಗಾದಿ ಹಬ್ಬ ಬಂದಿದ ತಕ್ಷಣ ಸೊ ಎಣ್ಣೆ ಹಚ್ಕೊಂಬಿಟ್ಟು ಸ್ನಾನ ಮಾಡೋದು ರೂಢಿಲಿತ್ತು. ಏನಕ್ಕಪ್ಪ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾರೆ ಅಂದರೆ, ಸೊ ನಾವು ಬೇಸಿಗೆಗಾಲದಲ್ಲಿ ಕೈ ಮೈಯೆಲ್ಲ ಹೊಡಿತಾ ಇರುತ್ತೆ. ಸೊ ಆವಾಗ ಬಿಸಿಲಲ್ಲೆಲ್ಲ ತುಂಬ ಕೆಲಸ ಮಾಡ್ತಾರೆ ಅಲ್ಲ, ಸೊ ಹಳ್ಳಿ ಸೈಡ್ ಕೆಲಸ ಮಾಡ್ತಾರೆ, ಸಿಟಿ ಸೈಡ್ ಮಾಡೋದಿಲ್ಲ. ಹಾಗಾಗಿ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಸ್ಕಿನ್ನಿಗೆ ಒಳ್ಳೆ ಫ್ರೆಶ್ನೆಸ್ ಸಿಗುತ್ತೆ ಅಂತ, ಏನು ತ್ವಚೆ ಸೌಂದರ್ಯ ಕಾಪಾಡೋದಕ್ಕೋಸ್ಕರ ಆ ಥರ ಮಾಡ್ತಾರೆ. ಸೊ ಹಾಗಾಗಿ ಅದ್ರ ಜೊತೆ ನಾವು ಮೈನ್ ತಲೆ ಸ್ನಾನವೂ ಮಾಡಬೇಕು. ಸೊ ತಲೆಗೂ ಚೆನ್ನಾಗಿ ಎಣ್ಣೆ ಹಚ್ಕೊಬಿಟ್ಟು ತುಂಬ ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು. ಹರಳೆಣ್ಣೆ ಹಚ್ಚಿದ ತಕ್ಷಣ ಕಪ್ಪಾಗ್ತಾರೆ ಅಂತಾರೆ, ಹಾಗೇನಿಲ್ಲ. ಹರಳೆಣ್ಣೆ ಹಚ್ಚಿದ್ರೆ ಯಾವ ಥರನೂ ಕಪ್ಪು ಆಗೋದಿಲ್ಲ. ನಾನು ಫೇಸಿಗೆ ಕೊಬ್ಬರಿ ಎಣ್ಣೆನೂ ಸಹ ಅಪ್ಲೈ ಮಾಡ್ಕೊತೀನಿ ನೈಟ್ ಮಲಗುವಾಗ. ಮಾರ್ನಿಂಗ್ ಎದ್ದು ಸ್ವಲ್ಪ ಹಾಟ್ ವಾಟರಲ್ಲಿ, ಬಿಸಿನೀರಲ್ಲಿ ಫೇಸ್ ವಾಶ್ ಮಾಡ್ತೀನಿ. ಏನೂ ಪ್ರಾಬ್ಲಮ್ ಇಲ್ಲ. ಅವ್ರವ್ರ ಸ್ಕಿನ್ ಟೈಪ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನನ್ನ ಸ್ಕಿನ್ನಿಗೆ ಆಗಿದ್ದು ನಿಮ್ಮ ಸ್ಕಿನ್ನಿಗೆ ಆಗಬೇಕು ಅಂತ ಏನಿಲ್ಲ. ಬಟ್ ಪಿಂಪಲ್ಸ್ ಎಲ್ಲ ಆಗೋದಿಲ್ಲ. ನಾನು ಕೊಕೊನೆಟ್ ಆಯಿಲ್ ಹಾಕ್ಕೊಳೋದ್ರಿಂದ ನನಗೆ ಪಿಂಪಲ್ಸ್ ಆಗೋದಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ, ಒನ್ ಡೇ ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಸೊ ನನ್ನ ಸ್ಕಿನ್ ರೋಟೀನು, ಸ್ಕಿನ್ ಕೇರ್ ಮಾಡಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳ್ತೀರ. ಬಟ್ ನಾನು ಯಾವುದೋ ಅಷ್ಟೊಂದು ನ್ಯಾಚುರಲಾಗೇ ಯೂಸ್ ಮಾಡ್ತೀನಿ. ಬಟ್ ಯಾವುದೋ ಆ ಥರ ಔಟ್ಸೈಡು ಯೂಸ್ ಮಾಡೋದಿಲ್ಲ. ಹಾಗಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಗೊತ್ತಿಲ್ದಲೇ ಇರೋದ್ರ ಬಗ್ಗೆ ನಾನು ಹೇಳೋದಿಲ್ಲ, ಗೊತ್ತಿರೋ ಬಗ್ಗೆ ಮಾತ್ರ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಓಕೆ, ಇವಾಗ ಹಚ್ಕೊಂಡಾಗಿದ್ದೀನಿ.
ಸ್ವಲ್ಪ ಒಂದು 10-15 ಮಿನಿಟ್ಸ್ ಬಿಸಿಲಲ್ಲಿ ಇದ್ಬಿಟ್ಟು ಹಾಫ್ ಆನ್ ಅವರ್ ಸ್ನಾನ ಮಾಡೋಣ.
ಸೊ ಇವಾಗ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿ ಆಗಿದ್ದೀನಿ. ನಾನು ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಇವತ್ತು ಹಬ್ಬ ಇರೋದ್ರಿಂದ ಪೂಜೆ ಮಾಡಿಸ್ಕೊಂಬರೋಣ ಅಂತ. ಸೊ ಪೂಜೆ ಮಾಡಿಸ್ಕೊಂಬಂದು ತಿಂಡಿ ತಿನ್ನೋಣ. ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗುತ್ತೆ. ಸೊ ಊಟ ತಿಂಡಿ ಎರಡು ಒಟ್ಟಿಗೆ ತಿನ್ನೋಣ ಬನ್ನಿ. ಕ್ವಿಕ್ಕಾಗಿ ದೇವಸ್ಥಾನ ಹೋಗಿ ಬರೋಣ. ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಇದೇ ನೋಡಿ ನಮ್ಮ ಮನೆ ದೇವ್ರ ದೇವಸ್ಥಾನ. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಮಾಡ್ತಾನೇ ಇದ್ದಾರೆ. ಇನ್ನೂ ಮಾಡೋದು ತುಂಬ ಇದೆ ಕೆಲಸ. ಸೊ ಹಾಗಾಗಿ ಮಾಡಿಲ್ಲ. ಸೊ ಪೂಜೆ ಆದಮೇಲೆ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಪೂಜಾರರು ಇನ್ನೂ ಬಂದಿರಲಿಲ್ಲ. ನಾವು ಗಾಡಿ ಪೂಜೆ ಮಾಡಿಸೋದಿತ್ತು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಅಪ್ಪ ಮಾಡಿಸ್ತಿದ್ರು ಪೂಜೆನ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅಮ್ಮ ಇನ್ಸೈಡ್, ಅವರು ಅಲ್ಲಿ ಇನ್ಸೈಡ್ ಪೂಜೆ ಮಾಡ್ತಿದ್ರಲ್ಲ, ಸೊ ಹಾಗಾಗಿ ಅದನ್ನು ನೋಡ್ತಾ ಇದ್ದಾರೆ. ಪೂಜೆ ಆದಮೇಲೆ ಇನ್ನೇನು ಹೊರಡೋದೆ. ಚೈತ್ರ ಮಾಸದ ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಹೊಸ ವರ್ಷ ಅಂದರೆ ಯುಗಾದಿ. ಯಾಕೆ ಅಂದರೆ ಇಡೀ ವಾತಾವರಣದಲ್ಲಿ ಪ್ರಕೃತಿಯಲ್ಲೇ ಚೇಂಜಸ್ ಆಗುತ್ತೆ. ಸೊ ಹಾಗಾಗಿ ಹೊಸ ವರ್ಷ ಅಂತ ಕರೆಯೋದು ಯುಗಾದಿನ. ಸೊ ನಮ್ಮದು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ತಾನೇ ದೇವಸ್ಥಾನದಿಂದ ಬಂದ್ವಿ. ಸೊ ಟೈಮ್ ನೋಡಿದೆ 12:15. ನಾನಿನ್ನೂ ಟಿಫನ್ ಮಾಡಿಲ್ಲ, ಮಾರ್ನಿಂಗಿಂದನೂ ಏನೂ ತಿಂದಿಲ್ಲ. Because ಹಬ್ಬ ಅಲ್ವಾ. ಸೊ ನಾನು ಹಬ್ಬ ಅಂದರೆ ಮನೇಲಿದ್ದರೆ ಮಾತ್ರ ಉಪವಾಸ ಇದ್ದು ಕರೆಕ್ಟ್ ಟೈಮಿಗೆ ತಿಂಡಿ ಆಗಲಿ ಊಟ ಆಗಲಿ ಹಬ್ಬದ ದಿನ ಮಾಡ್ತೀನಿ. ಬಟ್ ಹೊರ್ಗಡೆ ಇದ್ದರೆ ಮಾಡೋದಿಲ್ಲ. ನಾನು ಹೊರಗಡೆ ಎಲ್ಲ ಊಟ ತಿಂಡಿ ಕರೆಕ್ಟಾಗಿ ಮಾಡ್ತೀನಿ. ಇಲ್ಲಿ ಸ್ವಲ್ಪ ಯಾಕೆ ಅಂದರೆ ವರ್ಷಕ್ಕೆ ಒಂದು ಸರಿ ಹಬ್ಬ ಬರುತ್ತೆ. ಸೊ ಹಾಗಾಗಿ ನಮ್ಮ ಮನೇಲಿ ಒಬ್ಬಟ್ಟು ಮತ್ತು ಏನೇನೋ ಮಾಡಿದ್ದಾರೆ, ಇನ್ನೂ ನಾನು ನೋಡಿಲ್ಲ. ಹೋಗಿ ಇವಾಗ ಹಬ್ಬದ ಅಡುಗೆ ಊಟ ಮಾಡ್ತೀನಿ. ನನ್ನ ಫೇವ್ರೆಟ್ ಹೋಳಿಗೆ, ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಬಿಸಿದು ಎಷ್ಟು ಸಖತ್ತಾಗಿರುತ್ತೆ. ಅಮ್ಮ ಮಾಡ್ತಾಯಿದ್ದಾರೆ, ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಹೋಗಿ ಊಟ ಮಾಡೋಣ, ನೀವು ಬನ್ನಿ ಊಟ ಮಾಡೋಣ. ಎಲ್ರಿಗೂ ಎಲ್ರ ಮನೇಲೂ ಹಬ್ಬ ಆಯಿತಾ? ಹಬ್ಬ ತುಂಬ ಜೋರಾ ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you. ಸ್ವಲ್ಪ ಟಯರ್ಡ್ ಆಗಿತ್ತು, ಸೊ ರೆಸ್ಟ್ ಮಾಡಿಬಿಟ್ಟು ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮ ಸಂಪ್ರದಾಯ ಪ್ರಕಾರ ಸೊ ಹಬ್ಬ ಅಂದಿದ ತಕ್ಷಣ ಹಳ್ಳಿ ಸೈಡ್ ಹೇಗಿರುತ್ತೆ? ಸೊ ಹೌದು, ನಮ್ಮ ಮನೇಲೂ ಅಷ್ಟೇ. ಹಸು ದನ ಎಲ್ಲದಕ್ಕೂ ಸ್ನಾನ ಮಾಡಿಸಿ, ಸೊ ಹಾಗಾಗಿ ನಾನೇ ಪೂಜೆ ಮಾಡ್ತೀನಿ. ಅಂದರೆ ನಾನು ಇಲ್ಲಿ ಊರಲ್ಲಿದ್ದರೆ ಪೂಜೆ ಮಾಡ್ತೀನಿ. ಸೊ ನನಗೆ ಅವಕ್ಕೆಲ್ಲ ಪೂಜೆ ಮಾಡೋದಂದ್ರೆ ತುಂಬ ಇಷ್ಟ. ಸೊ ಹಬ್ಬದ ಅಡುಗೆ ಎಲ್ಲ ಊಟ ಮಾಡಿಸೋದು ಅವಕ್ಕೂ ಅಂದರೆ ತುಂಬ ಇಷ್ಟ. ಎಷ್ಟು ಕ್ಯೂಟಾಗಿ ನಿಂತ್ಕೊಂಡಿರ್ತವೆ. ಸೊ ಅಂದರೆ ಭಯ ಏನಿಲ್ಲ. ಯಾಕೆ ಅಂದರೆ ನಮ್ಮ ಮನೇಲಿ ಈಗ ನನಗೆ ಹೊಂದ್ಕೊಬಿಟ್ಟಿದ್ದಾವೆ. ಯಾಕಂದರೆ ನಾನು 15 ಡೇಸ್ ಆಯಿತು, 15-20 ಡೇಸ್ ಆಯಿತು ಬಂದು. ಸೊ ಹಾಗಾಗಿ ನನ್ನನ್ನು ಗುರ್ತು ಹಿಡಿತವೆ. ಸೊ ಹಾಗಾಗಿ ನಾನೇ ಇವಾಗ ಪೂಜೆ ಮಾಡ್ತಾ ಇದ್ದೀನಿ ಅವಕ್ಕೆ. ಅವು ಇವಾಗ ಮೇವು ತಿಂತಾ ಇದ್ದಾವೆ. ಸೊ ನಾನು 6 ಗಂಟೆ ಆಗಿದೆ, ಪೂಜೆ ಮಾಡ್ತಾಯಿದ್ದೀನಿ. ಹಳ್ಳಿ ಸೈಡು 6 ಗಂಟೆಗೆಲ್ಲ ಕತ್ತಲಾಗೋದಿಲ್ಲ. ಸಿಟಿ ಸೈಡು ಅಂದಿದ ತಕ್ಷಣ 6 ಗಂಟೆ ಆಯಿತು ಅಂದರೆ ಕತ್ತಲಾಗುತ್ತೆ. ಸೊ ಪೂಜೆ ಮಾಡಿಬಿಟ್ಟು ಅವಕ್ಕೂ ನಾವೇನು ಮಾಡಿದ್ದೀವಿ ಸಿಹಿ ತಿಂಡಿಗಳನ್ನ ಕೊಡ್ತೀವಿ. ನಾವು ಅವುಗಳಿಗೆ ಎಷ್ಟು ಪ್ರೀತಿ ತೋರಿಸ್ತೀವಿ, ಅದಕ್ಕಿಂತ ಹೆಚ್ಚು ನಮಗೆ ಪ್ರೀತಿ ತೋರಿಸುತ್ತೆ ಅವು. ಸೊ ಹಾಗಾಗಿ ನನಗೆ ಹಸು ಕರು ಅಂದರೆ ತುಂಬ ಇಷ್ಟ. ಬಟ್ ನಾಯಿ, ಬೆಕ್ಕು ಅವೆಲ್ಲ ಇಷ್ಟ ಆಗಲ್ಲ ಅಷ್ಟಕ್ಕಷ್ಟೇ. ಸೊ ಅವಿಂದ ಅಲರ್ಜಿ ಆಗುತ್ತೆ. ಸೊ ನನಗೆ ಡಸ್ಟ್ ಹಾಗಾಗಿ ಸೊ ಇಷ್ಟ ಆಗಲ್ಲ ಅವು. Then ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬೇರೆ ವ್ಲಾಗ್ ಜೊತೆ ಬರ್ತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much, love you guys. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ.